ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಬಂದು ನಮ್ಮ ಅಡಿಕೆ ಶುಂಠಿ ಕಾಳುಮೆಣಸಿನ ಮುಂದುವರೆದ ಸರಣಿ ವಿಡಿಯೋದಲ್ಲಿ ಜೈವಿಕ ಗೊಬ್ಬರಗಳ ಬಗ್ಗೆ ತಿಳ್ಕೊಳ್ಳೋಣ. ಜೈವಿಕ ಗೊಬ್ಬರದಲ್ಲೂ ಇವತ್ತು ನಾವು ಶುಂಠಿಗೆ ವಿಶೇಷವಾಗಿ ತಿಳ್ಕೊಳ್ಳೋಣ. ಶುಂಠಿನಲ್ಲೂ ಬಿತ್ತನೆ ಕಾಲದಲ್ಲಿ ನಾವು ಎಷ್ಟು ಜೈವಿಕ ಗೊಬ್ಬರವನ್ನು ಉಪಯೋಗಿಸಬೇಕು, ಯಾವುದನ್ನು ಉಪಯೋಗಿಸಬೇಕು, ಯಾವ ರೀತಿ ಉಪಯೋಗಿಸಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು, ಮತ್ತು ಮುಂದುವರೆದು ಜೈವಿಕ ಗೊಬ್ಬರದಲ್ಲಿರುವ ವಿವಿಧ ವಿಧಿ ವಿಧಿಗಳ ಬಗ್ಗೆ ತಿಳ್ಕೊಂಡು ಅವನ್ನು ನಾವು ಹೇಗೆ ಉಪಯೋಗಿಸ್ಬೋದು, ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಬೋದು, ಅದರಿಂದ ಆಗುವ ಅನುಕೂಲಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಶುಂಠಿಗೆ ನಮಗೆ ಒಂದು ಎಕರೆಗೆ ನಾಲ್ಕು ಕೆ ಜಿಯಷ್ಟು ಎನ್ ಪಿ ಕೆ ಕನ್ಸೋರ್ಷಿಯ ಏನಿದೆ ಇದನ್ನು ನಾವು ಉಪಯೋಗಿಸಬೇಕು. ಇದನ್ನು ನಾವು ತಳಗೊಬ್ಬರ ಏನು ಉಪಯೋಗಿಸ್ತೀವಿ ಅದರ ಜೊತೆಯಲ್ಲೇ ನಾವು ಇದನ್ನು ಉಪಯೋಗಿಸೋದ್ರ ಮೂಲಕ ನಮಗೆ ಅತಿ ಹೆಚ್ಚಿನ ಅನುಕೂಲಗಳನ್ನು ನಾವು ಪಡೆದುಕೊಳ್ಬೋದು. ಇದನ್ನು ಹರಳು ರೂಪದಲ್ಲಿ ಇರೋದನ್ನು ನಾವು ಉಪಯೋಗಿಸಬೇಕು. ಇದು ನಿಮಗೆ ದ್ರವ ರೂಪದಲ್ಲೂ ಸಿಗುತ್ತೆ, ಹರಳು ರೂಪದಲ್ಲೂ ಸಿಗುತ್ತೆ. ನಾವು ತಳಗೊಬ್ಬರದಲ್ಲಿ ಹಾಕ್ತಾ ಇರೋದ್ರಿಂದ ಇದನ್ನು ಹರಳು ರೂಪದ ಏನು ಜೈವಿಕ ಗೊಬ್ಬರ ಇದೆ ಅದನ್ನು ಉಪಯೋಗಿಸಿದ್ರೆ ಅತ್ಯಂತ ಪರಿಣಾಮಕಾರಿಯಾಗಿ ನಮಗೆ ಅನುಕೂಲಗಳಾಗುತ್ತೆ. ಇನ್ನು ಏನೇನು ಅನುಕೂಲಗಳಾಗುತ್ತೆ ಅನ್ನೋದು ತಿಳ್ಕೊಳ್ಳೋದಾದರೆ, ಒಳ್ಳೆಯ ರೀತಿಯಲ್ಲಿ ಜರ್ಮಿನೇಷನ್ ಆಗುತ್ತೆ, ನಮ್ಮ ಶುಂಠಿ ತುಂಬ ಚೆನ್ನಾಗಿ ಹುಟ್ಟು ಬರ್ತದೆ, ಮತ್ತು ಉತ್ತಮ ರೀತಿಯ ಬೇರಿನ ಬೆಳವಣಿಗೆಗೆ ಇದು ಕಾರಣ ಆಗುತ್ತೆ. ಮತ್ತು ಮಣ್ಣಿನ ಆರೋಗ್ಯ ಸಹಿತ ಬಯೋಫರ್ಟಿಲೈಸರ್ ಆಗಿರೋದ್ರಿಂದ, ಜೈವಿಕ ಗೊಬ್ಬರ ಆಗಿರೋದ್ರಿಂದ ಮಣ್ಣಿನ ಆರೋಗ್ಯವನ್ನು ಸಹಿತ ಸಾಕಷ್ಟು ಸುಧಾರಿಸುತ್ತೆ ಸ್ನೇಹಿತರೆ. ಮತ್ತು ಎನ್ ಪಿ ಕೆ ಕನ್ಸೋರ್ಷಿಯ ಇರೋದ್ರಿಂದ ಈಗ ಈಗಾಗಲೇ ನಮ್ಮ ಮಣ್ಣು ವರದಿ ಪರೀಕ್ಷೆ ಪ್ರತಿ ವಿಷಯದಲ್ಲೂ ನಮಗೆ ಮಣ್ಣು ವರದಿ ಬಂದೇ ಬರುತ್ತೆ. ನಮ್ಮ ಮಣ್ಣು ವರದಿಯ ಪರೀಕ್ಷೆಯಲ್ಲಿ ಇರ್ತಕ್ಕಂಥ ಏನಿದೆ N N P K secondary nutrient ಅಥವಾ ಮೈಕ್ರೋ ನ್ಯೂಟ್ರಿಯೆಂಟ್ ಏನಿದೆ ಅದೆಲ್ಲ ಇದೆ ಅನ್ನೋದು ಗೊತ್ತಾಗಿರುತ್ತೆ ನಮಗೆ. ಎನ್ ಪಿ ಕೆ ವಿಶೇಷವಾಗಿ ಎನ್ ಪಿ ಕೆನ ನಮಗೆ ಇದು ಅವೈಲೇಬಲ್ ಮಾಡಿಕೊಡುತ್ತೆ ನಮ್ಮ ಶುಂಠಿ ಬೆಳೆಗೆ. ಹಾಗಾಗಿ ನಾವು ಕೆಮಿಕಲ್ ಎನ್ ಪಿ ಕೆಯ ಡಿಪೆಂಡೆನ್ಸಿಯನ್ನು ಅಲ್ಪ ಪ್ರಮಾಣಕ್ಕೆ ಕಮ್ಮಿ ಮಾಡ್ಕೋಬಹುದು, ಅಥವಾ ಶುಂಠಿ ಹುಟ್ಟೋ ತನಕ ನಮಗೆ ಅದರದ್ದು ಅಂಥ ದೊಡ್ಡ ಅಗತ್ಯನ ನಾವು ಮುಂದೂಡ್ಬೋದು ಸ್ನೇಹಿತರೆ. ಹಾಗಾಗಿ ಇದನ್ನು ನಾವು ಖಂಡಿತ ಬಳಸಬೇಕು. ಇದು ಪರಿಸರ ಸ್ನೇಹಿ ಆಗಿರೋದ್ರಿಂದ ನಮಗೆ ಸಾಕಷ್ಟು ಅನುಕೂಲಗಳಾಗುತ್ತೆ. ಇನ್ನು ಮುಂದುವರೆದು ನಮಗೆ ಇದರಲ್ಲಿ ಏನಿದೆ ಜೈವಿಕ ಗೊಬ್ಬರಗಳಲ್ಲಿ ಏನೇನಿದೆ ಅಂತ ನೋಡೋದಾದರೆ, ಈಗ ನಾವು ಎನ್ ಪಿ ಕೆ ಕಾನ್ಸೋರ್ಷಿಯವನ್ನು ಯೂಸ್ ಮಾಡೋದನ್ನು ಹೇಳಿದ್ದೀವಿ. ಆದರೆ ನಮಗೆ ವಿಭಿನ್ನವಾದ ರೀತಿಯಲ್ಲಿ ನಾವು ಅದನ್ನು ಉಪಯೋಗಿಸಬೇಕಾಗತ್ತೆ, ಅನಿವಾರ್ಯತೆ ಬರುತ್ತೆ ಮುಂದಿನ ದಿನಗಳಲ್ಲಿ. ಮತ್ತು ಅದು ನಮ್ಮ ಮಣ್ಣು ಪರೀಕ್ಷೆ ವರದಿ ಆಧಾರದ ಮೇಲೆ ನಿರ್ಭರ ಆಗಿರುತ್ತೆ. ಲಕ್ಷಣಾಧಾರಿತವಾಗಿ ನಾವು ನೋಡಬೇಕಾಗುತ್ತೆ. ನಮ್ಮ ಶುಂಠಿ ಚೆನ್ನಾಗಿ ಬೆಳೀತಾ ಇದೆ, ಎಲ್ಲ ಆಗ್ತಾ ಇದೆ, ನಮ್ಮ ಶುಂಠಿಗೆ ನಾವು ಸಾಕಷ್ಟು ಫಾಸ್ಫರಸ್ ಕೊಟ್ಟಿದ್ದೇವೆ, ಆದರೂ ಸಹಿತ ಫಾಸ್ಫರಸ್ ಕೊರತೆಯ ಲಕ್ಷಣಗಳು ಕಂಡು ಬರ್ತಾ ಇದೆ. ನಮ್ಮ ಮಣ್ಣು ಪರೀಕ್ಷೆ ವರದಿಯಲ್ಲೂ ಫಾಸ್ಫರಸ್ ಇದೆ, ಮತ್ತು ನಾವು ಅದಕ್ಕೆ ರೆಕಮೆಂಡೆಡ್ ಡೋಸ್ ಏನಿದೆ ಅಷ್ಟು ಫಾಸ್ಫರಸ್ನ ಕೊಟ್ಟಿದ್ದೇವೆ. ಆದರೂ ನಮಗೆ ನಮ್ಮ ಶುಂಠಿಯ ಬೆಳೆಯಲ್ಲಿ ಫಾಸ್ಫರಸ್ನ ಕೊರತೆ ಎದ್ದು ಕಾಣ್ತಾ ಇದೆ ಅಂದಾಗ ನಮಗೆ ಅರ್ಥ ಆಗೋದಿಷ್ಟೇ, ನಮ್ಮ ಮಣ್ಣಿನಲ್ಲಿ ಫಾಸ್ಫರಸ್ ಇದೆ, ಆದರೆ ಅದು ನಮ್ಮ ಬೆಳೆಗೆ ದೊರೀತಾ ಇಲ್ಲ ಅಂತ. ಆ ಪ್ರಮೇಯದಲ್ಲಿ ನಮಗೆ ಫಾಸ್ಫರಸ್ ಸೊಲ್ಬ್ ಸೋಲಬಲೈಸಿಂಗ್ ಬ್ಯಾಕ್ಟೀರಿಯಾ ಏನಿದೆ ಅದು ನಮಗೆ ಸಹಾಯ ಮಾಡುತ್ತೆ. ಪಿ ಎಸ್ ಬಿ ಅಂತ ಹೇಳ್ತೇವೆ, ಇದು ನಮಗೆ ಸಹಾಯ ಮಾಡುತ್ತೆ. ಇದನ್ನು ಬೆಳೆಯ ವಿವಿಧ ಹಂತದಲ್ಲಿ ನಾವು ಕೊಟ್ಟುಕೊಂಡು ಅದನ್ನು ಅನುಕೂಲವನ್ನು ನಾವು ಪಡ್ಕೋಬೋದು. ಇದೇ ಪ್ರಮೇಯ ನಮಗೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾಗೂ ಬರುತ್ತೆ, ಕೆ ಎಮ್ ಬಿ ಏನಿದೆ ಅದಕ್ಕೆ ಬರುತ್ತೆ. ಅದನ್ನು ನಾವು ಕೆ ಎಮ್ ಬಿ ಉಪಯೋಗಿಸೋದ್ರ ಮೂಲಕ ಈ ಸಮಸ್ಯೆನ ನಾವು ಬಗೆಹರ್ಕೋಬೋದು. ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಇದೆ, ಇದನ್ನು ಸಹಿತ ನಾವು ಸಾರಜನಕದ ಸ್ಥಿರೀಕರಣಗೊಳಿಸಲಿಕ್ಕೆ ನಾವು ಬಳಸ್ಕೊಂಡು ಅದರ ಉಪಯೋಗನ ಅನುಕೂಲನ ಪಡೆದುಕೊಳ್ಬೋದು ಸ್ನೇಹಿತರೆ. ಇದು ನಮಗೆ ಮೂರು ರೀತಿಯಲ್ಲಿ ದೊರೆಯುತ್ತೆ. ಇನ್ನು ವಿಶೇಷವಾಗಿ ಇದರಲ್ಲಿ ನಾವು ಇನ್ನೊಂದು ಇದು ಮಾಡಬೇಕಂತ ಹೇಳಿದ್ರೆ, ಇದರಲ್ಲಿ ನಮಗೆ ಗೊಬ್ಬರದ ಮೇಲಿನ ಡಿಪೆಂಡೆನ್ಸಿಯನ್ನು ಕನಿಷ್ಠ ಕನಿಷ್ಠ ಐದರಿಂದ ಹತ್ತು ಪರ್ಸೆಂಟಷ್ಟು ನಮಗೆ ಕಡಿಮೆ ಮಾಡುತ್ತೆ. ನಮ್ಮ ಮಣ್ಣಿಗೆ ನಾವು ಇದನ್ನು ಉಪಯೋಗಿಸೋದ್ರಿಂದ, ಜೈವಿಕ ಗೊಬ್ಬರಗಳನ್ನು ಮಣ್ಣಿನಲ್ಲಿ ನಮ್ಮ ಕೃಷಿಯ ವಿಧಾನದಲ್ಲಿ ನಾವು ಅಳವಡಿಸ್ಕೊಳ್ಳೋದ್ರಿಂದ ಐದರಿಂದ ಕನಿಷ್ಠ ಐದರಿಂದ ಹತ್ತು ಪರ್ಸೆಂಟಷ್ಟು ನಾವು ರಾಸಾಯನಿಕ ಗೊಬ್ಬರ ಏನು ಉಪಯೋಗಿಸಬೇಕಾಗತ್ತೆ. ಅದು ಅದರ ಒಟ್ಟು ಪ್ರಮಾಣದಲ್ಲಿ ಐದರಿಂದ ಹತ್ತು ಪರ್ಸೆಂಟಷ್ಟು ಇದು ನಮಗೆ ಉಳಿತಾಯ ಮಾಡಿಕೊಡುತ್ತೆ ಮತ್ತು ಇದು ಪರಿಸರ ಸ್ನೇಹಿಯಾಗಿದೆ, ನಮ್ಮ ಮಣ್ಣಿಗೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡಿಕೊಡಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮೆಲ್ಲ ರೈತ ಮಿತ್ರರಲ್ಲಿ ನನ್ನ ವಿನಂತಿ ಏನಂದರೆ, ನಮ್ಮೆಲ್ಲ ರೈತ ಮಿತ್ರರು ಅಗತ್ಯಕ್ಕೆ ತಕ್ಕ ಹಾಗೆ ಜೈವಿಕ ಗೊಬ್ಬರಗಳನ್ನು ಖಂಡಿತವಾಗ್ಲೂ ಬಳಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ ಸ್ನೇಹಿತರೆ, ನಾವು ಶುಂಠಿಗೆ ತಳಗೊಬ್ಬರದಲ್ಲಿ ಏನಿದೆ ಅದು bio N P K ಕಾನ್ ಕಾನ್ಸೋರ್ಷ ಯೂಸ್ ಮಾಡಲಿಕ್ಕೆ ಹೇಳಿದ್ದೇವೆ, ಉಪಯೋಗಿಸ್ಲಿಕ್ಕೆ ಹೇಳಿದ್ದೇವೆ. ಅದರಲ್ಲಿ ಈ ಮೂರು ಇದೆ, P S B, K M B, N F B ಇದೆ. ಅದು ಒಂದು ಎಕರೆಗೆ ನಾಲ್ಕು ಕೆ ಜಿಯ ಪ್ರಮಾಣದಲ್ಲಿ ನಾವು ತಿಳಿಸಿದ್ದೇವೆ. ಅದು ಸಾಕಾಗ್ತದೆ, ಆ ಹಂತದಲ್ಲಿ ಅದು ಸಾಕು. ಆ ನಂತರ ಬೆಳೆಯ ವಿವಿಧ ಹಂತಗಳಲ್ಲಿ ನಾವು ಲಕ್ಷಣಾಧಾರಿತವಾಗಿ ನಮಗೆ ಪಿ ಎಸ್ ಬಿ ಬೇಕಾ, ಕೆ ಎಮ್ ಬಿ ಬೇಕಾ ಮತ್ತು ಎನ್ ಎಫ್ ಬಿ ಬೇಕಾ ಅನ್ನೋದನ್ನು ನಾವು ತೀರ್ಮಾನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಇದರದ್ದು ಸ್ವಲ್ಪ ವಿಶ್ಲೇ ವಿಶ್ಲೇಷಣೆ ಮಾಡ್ಕೊಳ್ಳೋಣ. ಪಿ ಎಸ್ ಬಿ ಏನಿದೆ ನಮಗೆ ಫಾಸ್ಫರಸ್ ಸೋಲಬಲೈಸಿಂಗ್ ಬ್ಯಾಕ್ಟೀರಿಯಾ ಏನಿದೆ, ಇದು ನಮಗೆ ಮಣ್ಣಿನಲ್ಲಿ ಇರ್ತಕ್ಕಂಥ ಫಾಸ್ಫರಸನ್ನು ಸೋಲಬಲ್ ಅಲ್ಲದೆ ಇರತಕ್ಕಂಥ ಫಾಸ್ಫರಸನ್ನು ನಮ್ಮ ಗಿಡಗಳಿಗೆ ದೊರೆಯುವಂತೆ ಮಾಡಿ ನಮಗೆ ಸದೃಢವಾದ ಕಾಂಡ ಮತ್ತು ಬೇರಿನ ಬೆಳವಣಿಗೆಗೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಬೇರು ಮತ್ತು ಕಾಂಡದ ಬೆಳವಣಿಗೆಯಲ್ಲಿ ನಮಗೆ ಪಿ ಎಸ್ ಪಿಯ ಪಾತ್ರ ಸಾಕಷ್ಟಿದೆ. ಮತ್ತು ಇದು ನಮಗೆ ಮಣ್ಣು ಪರೀಕ್ಷೆಗೆ ಕರ್ಕೊಂಡು ಹೋಗುತ್ತೆ ವಾಪಸ್ಸು. ಇವತ್ತಿನ ವಿಶೇಷವಾದ ಸೂಪರ್ ಮಿನಿಟ್ನಲ್ಲಿ ನಾವು ಅದ್ರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ಚರ್ಚೆ ಮಾಡೋಣ ಸ್ನೇಹಿತರೆ. ಇನ್ನು ಕೆ ಎಂ ಬಿ ಏನಿದೆ, ಇದು ನಮಗೆ potash solubilising bacteria, potash mobilising bacteria ಏನಿದೆ, ಇದು ನಮಗೆ ಕಾಯಿಯ ಗಾತ್ರ, ಗುಣಮಟ್ಟ, ತೂಕ ಮತ್ತು ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಅಂತ ಏನು ಹೇಳ್ತೇವೆ, ಅದಕ್ಕೆ ನಮಗೆ ಸಾಕಷ್ಟು ಸಹಾಯ ಮಾಡುತ್ತೆ, ಉಪಯೋಗಕಾರಿಯಾಗಿದೆ. ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ, ಇವೆಲ್ಲವೂ ಬ್ಯಾಕ್ಟೀರಿಯಾಗಳಲ್ಲಿ ಹೆಸರಲ್ಲೇ ತಿಳಿಸ್ತಾ ಇರೋ ಹಾಗೆ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ನಮ್ಮ ಬೆಳೆಗೆ ಇರುವಂಥ ನೈಟ್ರೋಜನ್ ಕೊರತೆಯನ್ನು ಫಿಕ್ಸ್ ಮಾಡುತ್ತೆ. ಅದರರ್ಥ ನಮ್ಮ ಮಣ್ಣಿನಲ್ಲಿರ್ತಕ್ಕಂಥ ನೈಟ್ರೋಜನ್ನು ನಮ್ಮ ಬೆಳೆಗೆ ದೊರಕೋ ಹಾಗೆ ಇದು ಮಾಡಿಕೊಡುತ್ತೆ ಸ್ನೇಹಿತರೆ. ಇದು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾದ ಕೆಲಸ ಆಗಿದೆ ಸ್ನೇಹಿತರೆ. ಈಗ ನಾವು ಇವತ್ತಿನ ಸೂಪರ್ ಮಿನಿಟ್ ಕಡೆ ಸ್ನೇಹಿತರೆ, ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಿಮಗೆ ವಿಷಯ ಸ್ಟಾರ್ಟ್ ಆಗೋದು ಔಟ್ ಆಫ್ ಸಿಲೆಬಸ್ ಅನ್ನೋ ಹಾಗೆ ಶುರು ಆಗುತ್ತೆ. ಇದು ನಾವು ಇವಾಗ ಚರ್ಚೆ ಮಾಡ್ತಾ ಇರೋದು ಜೈವಿಕ ಗೊಬ್ಬರದಿಂದ. ಆದರೆ ಇವತ್ತಿನ ಸೂಪರ್ ಮಿನಿಟ್ ಇರೋದು ಸಾಯಿಲ್ ಟೆಸ್ಟ್ ಮತ್ತು ಲೀಫ್ ಅನಾಲಿಸಿಸ್ ಬಗ್ಗೆ. ಅದರ ಜೊತೆ ಜೊತೆಗೆ ನಮ್ಮ ಜೈವಿಕ ಗೊಬ್ಬರದ ಮಹತ್ವದ ಬಗ್ಗೆನೂ ಇದನ್ನು ನಾವು ತಿಳಿಸ್ಕೊಡೋ ಪ್ರಯತ್ನ ನಡೆಯುತ್ತೆ, ಅನಾಲಿಸಿಸ್ ಬಗ್ಗೆ.
ಸೊ ನಮಗೆ ನಮ್ಮ ಸಾಯಿಲ್ ಟೆಸ್ಟ್ ಮಾಡಿಸಿದಾಗ ನಮಗೆ ಎನ್ ಪಿ ಕೆ ಪ್ರಮಾಣ ಗೊತ್ತಾಗುತ್ತೆ, ನಮ್ಮ ಮಣ್ಣಿನಲ್ಲಿ ಎಷ್ಟು ಲಭ್ಯ ಇದೆ ನಮ್ಮ ಬೆಳೆಗೆ ಮತ್ತು ನಾವು ಎಷ್ಟು ಕೊಡಬೇಕು ಅಂತ. ಎನ್ ಪಿ ಕೆ ಪ್ರಮಾಣ ಗೊತ್ತಾಯಿತು ನಮ್ಮ ಸಾಯಿಲ್ ಟೆಸ್ಟ್ ಪ್ರಕಾರ, ನಾವು ನಮ್ಮ ಮಣ್ಣಿನಲ್ಲಿ ಇಷ್ಟು ಪ್ರಮಾಣದಲ್ಲಿದೆ ಮತ್ತು ನಮ್ಮ ಬೆಳೆಗೆ ಇಷ್ಟು ಕೊಡಬೇಕು ಅಂತೇಳಿ ನಾವು ಅಷ್ಟು ನಮ್ಮ ಬೆಳೆಗೂ ಕೊಟ್ಟಿದ್ದೇವೆ. ನಾವು ಇದನ್ನು ಉದಾಹರಣೆಯಾಗಿ ಪೊಟ್ಯಾಶ್ನೊಂದಿಗೆ ಹೋಲಿಸ್ಕೊಂಡು ಮಾತಾಡೋಣ. ನಮ್ಮ ಬೆಳೆಗೆ ನಮ್ಮ ಅಡಿಕೆ ತೋಟ ಇದೆ, ನಮ್ಮ ಪೊಟ್ಯಾಶ್ ಒಂದು ನಮಗೆ ನೂರ ಐವತ್ತು ಕೆ ಜಿಯಷ್ಟು ಪೊಟ್ಯಾಶ್ ಬೇಕಿತ್ತು, ನಮ್ಮ ಮಣ್ಣಲ್ಲಿ ಒಂದು ಮೂವತ್ತು ಕೆ ಜಿ ಪೊಟ್ಯಾಶ್ ಇತ್ತು, ಒಂದು ನೂರ ಇಪ್ಪತ್ತು ಕೆ ಜಿಯಷ್ಟು ಪೊಟ್ಯಾಶನ್ನು ನಾವು ಪೂರೈಸಿದ್ದೇವೆ. ಅಲ್ಲಿಗೆ ಅದರ ಪ್ರಮಾಣ ಸಂಪೂರ್ಣ ಆಯಿತು ಅಂತ. ಅಷ್ಟಾದ ಮೇಲೂ ಕಾಯಿ ಕಚ್ತಾ ಇಲ್ಲ, ಮಿಳ್ಳೆ ಗಟ್ಟಿ ಆಗ್ತಾ ಇಲ್ಲ, ಇಳುವರಿ ಅತ್ಯಂತ ಕಡಿಮೆ ಬರ್ತಾ ಇದೆ ಅನ್ನೋ ಪಕ್ಷದಲ್ಲಿ ನಾವೇನು ಮಾಡಿದ್ದೀವಿ, ನಮ್ಗೆ ಅನುಮಾನ ಬಂದು ನಾವು ಲೀಫ್ ಟೆಸ್ಟ್, ಲೀಫ್ ಅನಾಲಿಸಿಸ್ ಅನ್ನು ಮಾಡಿದ್ದೀವಿ. ಸಾಯಿಲ್ ಟೆಸ್ಟ್ ಜೊತೆಗೆ ಲೀಫ್ ಅನಾಲಿಸಿಸ್ ಮಾಡಿದಾಗ ನಮ್ಮ ಎಲೆಯಲ್ಲಿ ವಿಶ್ಲೇಷಣೆ ಮಾಡಿದಾಗ ತುಂಬ ಸ್ಪಷ್ಟವಾಗಿ ತಿಳಿಸಿದ್ದೇನು ಅಂದರೆ ನಮ್ಮ ಅಡಿಕೆಯ ಮರದಲ್ಲಿ ಪೊಟ್ಯಾಶ್ನ ಕೊರತೆ ಎದ್ದು ಕಾಣ್ತಾ ಇದೆ ಅಂತ. ನಮ್ಮ ಮಣ್ಣಲ್ಲಿ ಸಾಕಷ್ಟು ಪ್ರಮಾಣದ ಪೊಟ್ಯಾಶ್ನ ನಾವು ದೊರಕಿದೆ, ನಾವು ಕೊಟ್ಟಿದ್ದೀವಿ ಅದನ್ನು ಒಳಸುರಿಯಾಗಿ, ಆದರೂ ಸಹಿತ ನಮ್ಮ ಬೆಳೆಗೆ ಪೊಟ್ಯಾಶ್ ಲಭ್ಯ ಆಗಲಿಲ್ಲ ಅಂತ. ಆಗ ನಮಗೆ ಪಿಕ್ಚರಿಗೆ ಬರೋದು, ಆಗ ನಮಗೆ ಗೊತ್ತಾಗೋದು ಏನು ಅಂತ ಹೇಳಿದ್ರೆ, ಈ ಜೈವಿಕ ಗೊಬ್ಬರ ಏನಿದೆ ಅದರಲ್ಲಿ ನಮ್ಮ ಮಣ್ಣಿನಲ್ಲಿ ಜೈವಿಕ ಮೈಕ್ರೋಬಿಯಲ್ ಆಕ್ಟಿವಿಟಿ, ಮೈಕ್ರೋಬಿಯಲ್ ಆಕ್ಟಿವಿಟಿ ಅಂತ ನಾವು ಹೇಳ್ತೇವೆ, ಮೈಕ್ರೋಬಿಯಲ್ ಆಕ್ಟಿವಿಟಿ ಕುಂಠಿತ ಆಗಿದೆ. ಆ ಕಾರಣಕ್ಕೆ ಇಲ್ಲಿ ನಮಗೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾಗಳು ನಮ್ಮ ಮಣ್ಣಿನಲ್ಲಿ ಇಲ್ಲ. ಆ ಕಾರಣಕ್ಕೆ ಕೆಳಗೆ ಪೊಟ್ಯಾಶ್ ಇದ್ರೂ ಸಹಿತ ಅದು ನಮ್ಮ ಮರಕ್ಕೆ ದೊರಕಲಿಲ್ಲ ಅಂತ. ಆ ಪ್ರಮೇಯದಲ್ಲಿ ನಾವು ಇದನ್ನು ಕೆ ಎಂ ಬಿ ಏನಿದೆ ಇದನ್ನು ಉಪಯೋಗಿಸೋದ್ರ ಮೂಲಕ ಅದಕ್ಕೆ ತುಂಬ ಪರಿಣಾಮಕಾರಿಯಾಗಿ ಪರಿಹಾರವನ್ನು ನಾವು ಪಡೆದುಕೊಳ್ಬೋದು ಸ್ನೇಹಿತರೆ. ಮತ್ತು ಅವೈಲಬಿಲಿಟಿ ಮತ್ತು ಪ್ರೆಸೆಂಟ್ ಎಷ್ಟಿದೆ ಅನ್ನೋದನ್ನು ತಿಳ್ಕೊಂಡು ನಮ್ಗೆ ಎಷ್ಟು ಬೇಕಾಗತ್ತೆ ಅನ್ನೋದು ತಿಳ್ಕೊಂಡೋದ್ರ ಮೂಲಕ ನಾವು ಇದನ್ನೆಲ್ಲ ಮಾಡ್ಬೋದು. ಹೀಗೆಲ್ಲ ನಾವು ನಿಖರವಾಗಿ ಮಾಡಬೇಕು ಅಂದಾಗ ನಮಗೆ ಮತ್ತೆ ವಾಪಸ್ಸು ಸಾಯಿಲ್ ಟೆಸ್ಟು ಮತ್ತು ಲೀಫ್ ಅನಾಲಿಸಿಸ್ಗೆ ಹೋಗುತ್ತೆ. ಮಣ್ಣು ಪರೀಕ್ಷೆ ಮತ್ತು ಎಲೆ ವಿಶ್ಲೇಷಣೆ ಬಗ್ಗೆ ಒಂದು ಸಂಪೂರ್ಣವಾದ ವಿಡಿಯೋ ಇದೆ ನಮ್ಮ ಚಾನಲಲ್ಲಿ, ತಾವುಗಳು ಅದನ್ನು ನೋಡೋದ್ರ ಮೂಲಕ ಇನ್ನೂ ಹೆಚ್ಚಿನದಾಗಿ ಅರ್ಥೈಸ್ಕೋಬೋದು ಅಂತ ನಾನು ತಮ್ಮಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೇನೆ. ದಯವಿಟ್ಟು ಲೈಕ್ ಮಾಡಿ, ಈ ಚಾನಲನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾವೆಲ್ಲ ವೀಕ್ಷಕರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ, ಧನ್ಯವಾದ.